Congratulation.
Helmet gift for mummy.
ಕರೆಕ್ಟಾಗಿ 1.25 ಲಕ್ಷ ಅಷ್ಟೇ ಆಗಿರೋದು ಗಾಡಿ ನಮಗೆ. ಅಂಕಲ್ ಬಿಟ್ಬಿಡಿ ಅಂಕಲ್, ಹೋಗ್ಲಿ. ಅಯ್ಯೋ ಟೈಮ್ ಆಯ್ತು ಎಲ್ಲರಿಗೂ. 80, 83, 85. ಸೊಸೈಟಿ ಮುಂದೆ ರೇಷನ್ ತೊಗೊಳಕ್ಕೂ ಇಷ್ಟು ಜನ ನಿಂತಿರಲ್ಲ ಗುರು.
ನಮಸ್ತೆ ಡಿವಿಯನ್ಸ್, ನಾನಿದ್ದೀನಿ ಇವತ್ತು ಭಗತ್ ಹೀರೋ ಮೋಟರ್ಸಲ್ಲಿ. ಸೊ ನಮ್ಮ ತಾಯಿಗೆ ಒಂದು ಗಾಡಿ ತೊಗೋತಾ ಇದ್ದೀವಿ. ಆಲ್ರೆಡಿ ನಮ್ಮ DNT ಬ್ಲಾಗ್ಸಲ್ಲಿ ನೋಡಿರ್ತೀರ ನೀವು. ಇದ್ರದ್ದು ಬುಕ್ಕಿಂಗ್ ಮಾಡೋ ದಿವಸ ಬಂದ್ಬಿಟ್ಟು ಇದ್ರದ್ದು ಟೆಸ್ಟ್ ಎಲ್ಲ ಮಾಡಿದ್ವಿ. ಯಾವ ಕಲರು ಏನು ಅಂತೆಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಬುಕ್ ಮಾಡಿಬಿಟ್ಟು ಹೋಗಿದ್ವಿ. ಸೊ ಇವತ್ತು ಡೆಲಿವರಿ ಇದೆ. ಸೊ ಬನ್ನಿ ತೊಗೊಳ್ಳೋಣ Hero Vida electric, first electric to our family. Helmet gift for mummy <laughs> from Vida, from madam. <laughs> ಸರಿ ಹೊಡೋಣ ಹಂಗಾರೆ. ಹಾಂ ಚಲೋ.
ಓಕೆ, ಹೊಡೋಣ ಸ್ನೇಹಿತರೆ. ಸೊ ಇದೆ ನೋಡಿ Vida V1 Pro key. Actually ಇದು ಫಸ್ಟ್ ಬಿಟ್ಟಾಗ V1 plus, V1 Pro ಅಂತ ಎರಡಿತ್ತು. ಆಮೇಲೆ V1 plus discontinue ಮಾಡಿದ್ರು. ಇವಾಗ ಇರೋದು ಇದೊಂದೇ V1 Pro. ನಡೀರಿ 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 ನೀವು. ಸೊ ಈ ಕೀ ಬಂದು ಕೀಲೆಸ್ ಪಾಕೆಟಲ್ಲಿ ಇರಬೇಕು, ಇಲ್ಲಾಂದರೆ ಗಾಡಿ ಆನ್ ಆಗಲ್ಲ. ಸೊ ನಮ್ಮದು ವೈಟ್ ಕಲರು. ಇದರಲ್ಲಿ 3-4 ಮೋಡ್ ಇದೆ. ಈಕೋ ಮೋಡ್ ಇದೆ, ರೈನ್ ಮೋಡು, ರೈಡ್ ಮೋಡ್ ಅಂತ ಒಂದಿದೆ, ಕಸ್ಟಮ್ ಮೋಡ್ ಇದೆ, ಆಮೇಲೆ ಸ್ಪೋರ್ಟ್ ಮೋಡ್ ಇದೆ. ಸೊ ಇವಾಗ ಈಕೋನಲ್ಲಿದೆ. ಓಕೆ, ಆನ್ ಮಾಡೋಣ. ಮೋಟರ್ ಆನ್. ರೇಂಜ್ 110 ತೋರಿಸ್ತಾ ಇದೆ. ಫುಲ್ ಚಾರ್ಜ್ ಮಾಡಿದ್ರು ಆ್ಯಕ್ಚುಲಿ. ಬನ್ನಿ, ಈಕೋ ಮೋಡಲ್ಲಿ ರೇಂಜು 112 ಏನೋ ಇರುತ್ತೆ ಫುಲ್ಲು ಆನ್ 100% ಚಾರ್ಜು. ಸೊ ಈಗ 110 ತೋರಿಸ್ತಾ ಇದೆ, 95% ಇದೆ ಬ್ಯಾಟ್ರಿ. ಸೊ ನಾನು ನಿನ್ನೆ ತಾನೇ ಹಾಸನ್ ಸಕಲೇಶ್ಪುರದಿಂದ ಬಂದೆ. ನೈಟ್ ಬರೋವಾಗ ಅದೇನೋ ನೆಲಮಂಗ್ಲ ಡಾಬಾ ಹತ್ರ ಊರ್ಬಾಡ್ಲು ಅಂತೇನೋ ಕೊಟ್ಟ, ಚಿಕನ್ ಊರ್ಬಾಡ್ಲು. ಇವತ್ತು ನೋಡಿದ್ರೆ ನಾನೇ ಊರ್ಬಾಡ್ಲು ಹಾಕ್ತಾಯಿದ್ದೀನಿ ಈ ಬಿಸಿಲಲ್ಲಿ. ಏನು ಗುರು ಬಿಸಿಲಿದು, ಬಾ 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 ಬಾ. ಅದ್ರ ಮೇಲೆ ಈ ಟ್ರಾಫಿಕ್ ಬೇರೆ.
ನೈಟ್ 12 ಗಂಟೆಯಲ್ಲಿ ಬರ್ತಾಯಿದ್ದೀನಿ ಶಿವ, ಇಷ್ಟು ಜನ ಇದ್ದರು ರೋಡಲ್ಲಿ. ಇವತ್ತು ಇದು 1 ಗಂಟೆ 2 ಗಂಟೆ ಟೈಮ್ ನೋಡಿ, ಇಷ್ಟೇ ಜನ ಅವ್ರೆ. ಅದು ಏನು ಬೆಂಗಳೂರು ಯಪ್ಪ ಯಪ್ಪ. ಸೊ ಈ ಎಲೆಕ್ಟ್ರಿಕ್ ಗಾಡಿಗಳದ್ದು ಸೌಂಡೇ ಕೇಳಿಸಲ್ವಲ್ಲ, ಸುತ್ತಮುತ್ತ ಪ್ರಾಕ್ಸಿಮಿಟಿನಲ್ಲಿ ಇರೋರಿಗೆ ಏನು ಗೊತ್ತೇ ಆಗಲ್ಲ, ಏನೋ ಬರ್ತೈತೆ ಏನು ಗೊತ್ತಾಗಲ್ಲ, ಸೌಂಡ್ ಇಲ್ವಲ್ಲ, ಒಂಥರ ಕಂಫರ್ಟಬಲಾಗಿ ಚೆನ್ನಾಗಿದೆ. ಸೊ ನಮ್ಮ ತಂದೆ ಬಂದು ಹೀರೋ ಬ್ರ್ಯಾಂಡ್ ಅಂದರೆ ಹೆವಿ ಇಷ್ಟ ಅವ್ರಿಗೆ. ಅವರ ಫಸ್ಟ್ ಗಾಡಿಗಳು ಹೀರೋದೇ CD 100, Splendor ಇಟ್ಕೊಂಡಿದ್ರಂತೆ, ನನಗೆ ಗೊತ್ತಿಲ್ಲ, ಮೊನ್ನೆ ಹೇಳ್ತಾವ್ರೆ. ಸೊ ನಾನು ನೋಡ್ದಂಗೆ ನಮ್ಮ ತಂದೆ ಹತ್ರ CD 100 ನನಗೆ ಜ್ಞಾಪಕ ಇದೆ, CD 100 ನೋಡಿದ್ದೀನಿ. ಸೊ ಎಲೆಕ್ಟ್ರಿಕ್ ಅಂತ ಬಂದಾಗ ಹೀರೋಗೆ ಹೋಗ್ಬಿಡೋಣ, ಹೀರೋದವರು ಹೆಂಗಿರೋ ಬಿಟ್ಟವ್ರಲ್ಲ. ಸೊ ವೀಡಾ ಅಂತ ಸಬ್ ಡಿವಿಷನ್ ಮಾಡ್ಕೊಂಡಿದ್ದಾರೆ, ಎಲೆಕ್ಟ್ರಿಕ್ಕಿಗೆ ಸಪ್ರೇಟ್ ಅಂತ. ನನಗೂ ವೀಡಾ ಇಷ್ಟ ಆಯಿತು ಲಾಂಚ್ ಮಾಡಿದಾಗ್ಲೇ. ಏನಕ್ಕೆ ಅಂದರೆ ಇವಾಗ ನಮ್ಮ ಥರ ಅಪಾರ್ಟ್ಮೆಂಟಲ್ಲಿರೋ ಸಿನಾರಿಯೋಗಳು ಇರುತ್ತಲ್ಲ, ನಮ್ಮದು ಪಾರ್ಕಿಂಗ್ ಲಾಟಲ್ಲೆಲ್ಲ ಇದಿರಲ್ಲ, ಪ್ಲಗ್ ಪಾಯಿಂಟ್ಗಳಿರಲ್ಲ. ನಾವೇನಾದರೂ ಎಲೆಕ್ಟ್ರಿಕ್ ಗಾಡಿಗಳು ಇಡ್ತೀವಿ ಅಂದರೆ ನಾವೇ ಸಪ್ರೇಟು ನಮ್ಮ ಮನೆಯಿಂದ ವೈರಿಂಗ್ ಮಾಡಿಸ್ಕೊಬೇಕು, ಆವಾಗ ನಮ್ಮ ಮೀಟ್ರಿಗೆ ಚಾರ್ಜ್ ಆಗುತ್ತೆ. ಇಲ್ಲ ಅಂದರೆ ಪ್ಲಗ್ ಪಾಯಿಂಟ್ಸೇ ಇರೋದಿಲ್ಲ ಅಲ್ಲಿ. ಸೊ ಈ ವೀಡಾನಲ್ಲಿ ಏನು ಮಾಡಿದ್ದಾನೆ, ರಿಮೂವಬಲ್ ಬ್ಯಾಟ್ರೀಸ್ ಮಾಡಿದ್ದಾನೆ. 2 ಬ್ಯಾಟ್ರಿ ಇರುತ್ತೆ ಇದರಲ್ಲಿ, ತೆಗಿಬೋದು. ಸೊ ಅದೆಲ್ಲ DNT ಬ್ಲಾಕ್ಸಲ್ಲಿ ನೋಡಿರ್ತೀರ, ನೋಡಿರೋರು ನೋಡಿರ್ತೀರ. 2 ದೊಡ್ಡ ದೊಡ್ಡ ಬ್ಯಾಟ್ರಿಗಳಿದೆ, ಎತ್ಕೊಂಡು ಹೋಗ್ಬಿಟ್ಟು ಮನೇಲೇ ಚಾರ್ಜ್ಗೆ ಹಾಕ್ಕೋಬೋದು. ಚಾರ್ಜರ್ ಇದೆ, ಈ ಸೀಟ್ ಒಳಗಡೆನೇ ಇರುತ್ತೆ ಚಾರ್ಜರ್ ಯಾವಾಗಲೂ. ತಂದೆ ಇಲ್ಲೇ ಇದ್ದಾರೆ. ಸೊ ಅದೊಂದು ಅಡ್ವಾಂಟೇಜ್ ಈ ಗಾಡೀಲಿ. ಇದು ಆ್ಯಕ್ಚುಲಿ ತೊಗೊಂಡಿರೋದು ನಮ್ಮ ತಾಯಿಗೆ. ಸೊ ನಮ್ಮ ತಂದೆ ಮನೇಲಿ ಏನು ಪ್ರಾಬ್ಲಮ್ ಇಲ್ಲ, ಅವ್ರದ್ದು ಪೋರ್ಟಿಕೋನಲ್ಲೇ ನಿಲ್ಲಿಸ್ಕೊಂಡು ಆರಾಮಾಗಿ ಔಟ್ಸೈಡೇ ಚಾರ್ಜ್ಗೆ ಹಾಕ್ಕೋಬೋದು, ಆಚೆನೇ ಪ್ಲಗ್ ಪಾಯಿಂಟ್ಸ್ ಎಲ್ಲ ಇದೆ. ಸೊ ನಾನಿರೋದು ಫ್ಲ್ಯಾಟಲ್ಲಲ್ವಾ, ಸೊ ನಮ್ಮದು ಪಾರ್ಕಿಂಗ್ ಲಾಟಲ್ಲೆಲ್ಲ ಫೆಸಿಲಿಟಿ ಇಲ್ಲ. ನಾನು ಸಪ್ರೇಟ್ ವೈರಿಂಗ್ ಮಾಡಿಸ್ಕೊಂಡು ಕುತ್ಕೊಬೇಕು ಅದಕ್ಕೆಲ್ಲ, ಸುಮ್ಮನೆ ಎಕ್ಸ್ಟ್ರಾ ಟ್ಯಾಕ್ಸು. ಆಮೇಲೆ ಆ ಪೋರ್ಟ್ಗಳು ಬೇರೆ ಯಾರ್ಯಾರು ಯೂಸ್ ಮಾಡ್ತಾರೋ ಹೆಂಗೆ ಹೇಳೋಕ್ಕಾಗಲ್ಲ, ಅದಕ್ಕೆಲ್ಲ ಸಪ್ರೇಟ್ ಸ್ವಿಚ್ಗಳು ಫ್ಯೂಸ್ಗಳೆಲ್ಲ ಮಾಡಿಸ್ಬೇಕು. ಆ ಥರ ಕಾಂಪ್ಲಿಕೇಶನ್ಸ್ ಇದೆ ಫ್ಲ್ಯಾಟಲ್ಲಿರೋರಿಗೆಲ್ಲ. ಸೊ ಅವ್ರಿಗೆ ಇದು ಆ್ಯಕ್ಚುಲಿ it make sense. ಬ್ಯಾಟ್ರೀಸ್ನ ತೆಗೆದ್ಬಿಟ್ಟು ನೀಟಾಗಿ ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ಚಾರ್ಜ್ ಹಾಕ್ಕೊಂಡು ಮಾರನೇ ದಿವಸ ವಾಪಸ್ ಗಾಡೀಲಿ ಹಾಕ್ಬಿಟ್ಟು ಓಡಿಸ್ಕೊಳ್ಬೋದು ಆರಾಮಾಗಿ. ಸೊ ಅದಕ್ಕೆ ನನಗೆ ವೀಡಾ ಇಷ್ಟ ಆಯ್ತು ಆ್ಯಕ್ಚುಲಿ. ಸೊ ಈಕೋನಲ್ಲಿ ಮೋಸ್ಟ್ಲಿ 45 ಸ್ಪೀಡ್ ಲಿಮಿಟ್ ಅನ್ಕೊತೀನಿ, 45 ಮೇಲೆ ಹೋಗಲ್ಲ ಈಕೋನಲ್ಲಿ. ಸ್ಪೋರ್ಟ್ಸ್ ಮಾಡಲ್ ತುಂಬ ಪವರ್ ಇದೆ ಇದು ಆ್ಯಕ್ಚುಲಿ. ಹೌದು. ಸೊ ಮೇಯ್ನು ನಾನು ಈ ವಿಡಿಯೋ ಮಾಡ್ತಾ ಇರೋದು ರೇಟು. ನನಗೆ ಈ ಏಥರು ಓಲಾ ಎಲ್ಲ ಎಷ್ಟು ರೇಟ್ ಇದೆ ಇವಾಗ ಅಂತ ಗೊತ್ತಿಲ್ಲ, ಚೆಕ್ ಮಾಡೋಕ್ಕೂ ಹೋಗಲಿಲ್ಲ ನಾವು ಆ್ಯಕ್ಚುಲಿ. ನಾವು ಒಂದು ಶಾಟ್ ನಾವು ವೀಡಾ ಅಂತಲೇ ಫಿಕ್ಸ್ ಆಗಿದ್ದಿದ್ದು, ಡೈರೆಕ್ಟಾಗಿ ಹೋಗಿ ವೀಡಾ ಬುಕ್ ಮಾಡಿದ್ವಿ, ಇವತ್ತು ಡೆಲಿವರಿ ತೊಗೊಂಡ್ವಿ. ಬೇರೆ ಯಾವ ಶೋರೂಮ್ಗೂ ಹೋಗೇ ಇಲ್ಲ ನಾವು ಎಲೆಕ್ಟ್ರಿಕ್ದು. ಆ ಥರ 3-4 ಆಪ್ಷನ್ ಇಟ್ಕೊಂಡೇ ಇರಲಿಲ್ಲ ನಾವು. ಸೊ ನನಗೆ ಏಥರ್ದು ಓಲಾದೆಲ್ಲ ಕರೆಂಟ್ ಪ್ರೈಸಿಂಗ್ ಏನು ನಡೀತಾ ಇದೆ ಟಾಪ್ ವೇರಿಯಂಟಲ್ಲಿ ಅಂತ ಗೊತ್ತಿಲ್ಲ. ಸೊ ಹೀರೋ ವೀಡಾದವ್ರದ್ದು ಇರೋದು ಇದೊಂದೇ ಇವಾಗ, ಇದೇ top V1 Pro. Ex showroom ಬಂದು ನಿಮಗೆ 140 ಚೇಂಜ್ ಏನೋ ಬರುತ್ತೆ ಇದು.
ಸೊ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿಸ್ತಾರೆ. ನೀವು ವಿಡಾ ಶೋರೂಮ್ಗೆ ಹೋದ್ರೂ ಅವರು ಅದನ್ನೇ ಮಾಡೋದು. ಫ್ಲಿಪ್ಕಾರ್ಟಲ್ಲಿ ನಿಮ್ದು ಏನಾದರೂ ಕ್ರೆಡಿಟ್ ಕಾರ್ಡ್ಸು ಇದ್ದರೆ, ಎಸ್ಪೆಷಲಿ ನಂದು Flipkart Axis bank credit card ಇದೆ, ಅದರಲ್ಲಿ ಮಾಡಿದ್ರೆ ಎಕ್ಸ್ಟ್ರಾ 6,000 ರುಪೀಸ್ ಕ್ಯಾಶ್ ಬ್ಯಾಕ್ ಬರುತ್ತೆ. ಸೊ ಈ ಮಂತು ಫೆಬ್ರವರಿ ಮಂತ್ ಏನಿತ್ತು, ಲವ್ ಆಫ್ ಏನದು month of the love, love of the ಮಂತಾ ಅಲ್ಲ, month of love correct, Valentine's Day ಇತ್ತಲ್ಲ. ಸೊ ಈ ಮಂತ್ಗೆ ಏನು ಮಾಡಿದ್ದಾನೆ, ಫ್ಲಿಪ್ಕಾರ್ಟಲ್ಲಿ ಇದಕ್ಕೆ 27,000 ರುಪೀಸ್ ಆಫರ್ ಕೊಟ್ಟಿದ್ದಾರೆ ವಿಡಾದು ಎಕ್ಸ್ ಶೋರೂಮ್ ಮೇಲೆ. ಸೊ ನಮಗೆ ನಾನು ಸ್ವೈಪ್ ಮಾಡಿದ್ದು ಆನ್ಲೈನು 118 ಚೇಂಜ್. ನನ್ನ ಫ್ಲಿಪ್ಕಾರ್ಟ್ ಆಕ್ಸಿಸ್ ಬ್ಯಾಂಕಲ್ಲಿ ಸ್ವೈಪ್ ಮಾಡಿದೆ 118 ಚೇಂಜು. ಅದರಲ್ಲಿ 6,000 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂತು. 5,900 ಸಮಥಿಂಗ್ ಕ್ಯಾಶ್ ಬ್ಯಾಕೇ ಬಂದ್ಬಿಡ್ತು. ಸೊ ನನಗೆ ಖರ್ಚಾಗಿದ್ದು 1.13 ಅಷ್ಟೇ ಅಲ್ಲಿ. ಅದು ಬಿಟ್ಟು ಎಕ್ಸ್ಟ್ರಾ ಶೋರೂಮ್ ಅವರು ಹ್ಯಾಂಡ್ಲಿಂಗ್ ಚಾರ್ಜಸ್ಸು, ಇನ್ಶೂರೆನ್ಸು, RTO charges ಅದೆಲ್ಲ ಸೇರಿ ನಿಮ್ಗೊಂದು 10,000 ಚೇಂಜು ಶೋರೂಮಲ್ಲಿ ಕಟ್ಟಿಸ್ಕೋತಾರೆ, ಅದು ಸಪ್ರೇಟು. ಅಷ್ಟೇ ನಮಗೆ ಬಿದ್ದಿದ್ದು ಆ್ಯಕ್ಚುಲಿ. 118 ಚೇಂಜ್ ನಾನು ಆನ್ಲೈನಲ್ಲಿ ಸ್ವೈಪ್ ಮಾಡಿದೆ, ಅದ್ರ ಮೇಲೆ ಎಕ್ಸ್ಟ್ರಾ 10K something ಶೋರೂಮಲ್ಲಿ ಕಟ್ಟಿದ್ದು. ಎಲ್ಲ ಲೆಕ್ಕ ಹಾಕೊಂಡ್ರು ನಿಮಗೆ 1.30 ಆಗಿಲ್ಲ. 1.30ಕ್ಕೆ ತಿರ್ಗಾ 6,000 ಮೈನಸ್ ಮಾಡಿರಿ, 1.24, 1.25 ಲಕ್ಷ ಅಂದ್ಕೊಳ್ರಿ. ಕರೆಕ್ಟಿಗೆ 1.25 ಲಕ್ಷ ಅಷ್ಟೇ ಆಗಿರೋದು ಗಾಡಿ ನಮಗೆ. ಸೊ ಇದು ಎಲ್ಲ ಮಂತು ಈ ಆಫರು ಇರಲ್ಲ ಅನ್ಕೊತೀನಿ, ಯಾಕಂದರೆ ಜಾನಲ್ಲಿ ಚೆಕ್ ಮಾಡಿದಾಗ ಇರಲಿಲ್ಲ ಈ ಆಫರು. ಫೆಬ್ಬಲ್ಲಿ 27,000 ಆಫರ್ ಇತ್ತು. 1.25 ಲಕ್ಷ ಗುರು, ಪರವಾಗಿಲ್ಲ ಅಲ್ವಾ? ನನಗೆ ಗೊತ್ತಿದ್ದಂಗೆ ಬೇರೆ ಎಲ್ಲದೂ ಇವಾಗ 1.50 ಮೇಲೆ ನಡೀತಾ ಇದೆ. 1.5 ಮೇಲೆ ಖರ್ಚು ಮಾಡ್ಬೇಕು ನೀವು ಎಲೆಕ್ಟ್ರಿಕ್ ಗಾಡಿ ತೊಗೋಬೇಕಂದ್ರೆ. 1.25 ಲಕ್ಷಗೆ I don't know ಈ ಥರ ದೊಡ್ಡ ದೊಡ್ಡ ಬ್ರ್ಯಾಂಡ್ ಯಾವುದು ಗಾಡಿ ಸಿಗ್ತಾ ಇದೆ ಇಷ್ಟು ರೇಟಿಗೆ ಅಂತ ಗೊತ್ತಿಲ್ಲ. But I think this was pretty solid deal. ನಮ್ಗೆ ಅದರಲ್ಲೂ ವರ್ಕೌಟ್ ಆಯ್ತು ಆ್ಯಕ್ಚುಲಿ. ನಮಗೇನು ಆಫರ್ ಇದೆ, ಆಫರ್ ಟೈಮಲ್ಲಿ ತೊಗೊಳ್ಳೋಣ ಅಂತೆಲ್ಲ ಏನು ತೊಗೊಂಡಿದ್ದಲ್ಲ ಇದು. ನಾವು ತೊಗೊಳ್ಳೋ ಟೈಮ್ಗೆ ಇತ್ತು ಈ ಆಫರ್ ಅಷ್ಟೇ. ಗಾಡಿ ಕಂಫರ್ಟಬಲ್ ಆಗಿದೆ, ಮೇಯ್ನ್ ಅದೇ ಬೇಕಾಗಿರೋದು, ಎಸ್ಪೆಷಲಿ ಫ್ಯಾಮಿಲಿ ಯೂಸೇಜ್ಗೆ. ಇವಾಗ ನಮ್ಮ ತಾಯಿ ಎಲ್ಲ ಓಡಿಸೋದು ಇದನ್ನು, ಅವ್ರಿಗೆ ಅಂದ ಚಂದ ಎಲ್ಲ ಮ್ಯಾಟ್ರ್ ಆಗಲ್ಲ. ಕಂಫರ್ಟಬಲಾಗಿ ಡೀಸೆಂಟಾಗಿ ಚೆನ್ನಾಗಿರಬೇಕು. ಅವ್ರಿಗೆ ವೈಟ್ ಕಲರೇ ಬೇಕಾಗಿತ್ತು ಅದರಲ್ಲೂ. ಸೊ ವೈಟ್ ಕಲರೇ ಸಿಕ್ತು. So mom is full happy. So ನಾನು ಈ ಗಾಡಿ ಬಗ್ಗೆ ಕಂಪ್ಲೀಟಾಗಿ ನಿಮ್ಗೆ ಹೇಳಬೇಕು ಅಂದರೆ ನಾನು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ತೊಗೋಬೇಕು, ಒಂದು ಸ್ವಲ್ಪ ಟೈಮ್ ಆಗಲಿ. ನಾನು ಫುಲ್ಲು ಓನರ್ಶಿಪ್ ರಿವ್ಯೂನೇ ಮಾಡ್ತೀನಿ ಇದನ್ನು ಒಂದೇ ಸತಿ. ಇವಾಗ ಏನು ಹೇಳೋಕ್ಕಾಗಲ್ಲ. ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಎಲ್ಲ ಇದೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಕ್ರೂಸ್ ಕಂಟ್ರೋಲ್ ಬಟನ್ ಇದೆ. ಫೀಚರ್ಸ್ ಎಲ್ಲ ಚೆನ್ನಾಗಿದೆ. ನಿಮ್ಗೆ ಏನೇನು ಒಂದು ಇವಾಗ ಫುಲ್ ಫ್ಲೆಡ್ಜ್ ಮಾರ್ಕೆಟಲ್ಲಿರೋ ಎಲೆಕ್ಟ್ರಿಕ್ ಗಾಡಿಗೆ ಏನೇನು ಫೀಚರ್ಸ್ ಇದೆಯೋ ಎಲ್ಲ ಇದೆ ಇದರಲ್ಲಿ. ರಿವರ್ಸ್ ಪಾರ್ಕ್ ಅಸಿಸ್ಟು ಎಲ್ಲ.
ಆಮೇಲೆ ಮೈವಿಡ ಆ್ಯಪಿಂದ ಕನೆಕ್ಟ್ ಮಾಡ್ಕೊಬೇಕು ಫೋನ್ಗೆ, ಇದಕ್ಕೆ ಕನೆಕ್ಟ್ ಇರುತ್ತೆ ಗಾಡೀಲಿ. ಸರ್ವೀಸು ಅದೆಲ್ಲ ಅದರಲ್ಲೇ ತೋರಿಸ್ಬಿಡುತ್ತೆ. 45 ಮೇಲೆ ಹೋಗಲ್ಲ. ಈಕೋ ಚೇಂಜ್ ಮಾಡ್ಕೊಳ್ಳೋಣ ಸ್ಪೋರ್ಟ್ಸ್ ಮೋಡ್ಗೆ, ಸ್ವಲ್ಪ ರೋಡ್ ಓಪನ್ ಆಗಲಿ. ಸೊ ಗ್ರೀನ್ ಬೋರ್ಡ್ ಇದಕ್ಕೆ. ಎಲೆಕ್ಟ್ರಿಕಲ್ ಮೇಯ್ನ್ ಏನಂದರೆ ಇರಿಟೇಷನ್ ಇರೋಲ್ಲ, ಆ ಥ್ರಾಟಲ್ ಲ್ಯಾಗು ಇದರಲ್ಲಿ ಇಂಜಿನೇ ಇರಲ್ವಲ್ಲ, ಇನ್ಸ್ಟೆಂಟ್ ಟಾರ್ಕು ಅದೇ ನನಗೆ ಇಷ್ಟ ಆಗೋದು ಎಲೆಕ್ಟ್ರಿಕಲ್ಲಿ. ಸ್ಮೂತ್ ಆ್ಯಂಡ್ ಬ್ಯೂಟಿಫುಲ್ ಪವರ್, ಸುಮ್ಮನೆ ಕೊಡ್ತಾ ಇದ್ದಂಗೆ ಹೋಗ್ತಾ ಇರುತ್ತೆ, ವೈಬ್ರೇಷನ್ ಇಲ್ಲ. ಇಲ್ಲಿ ಸ್ಪೋರ್ಟ್ಸ್ ಹಾಕೊಳ್ಳೋಣ ಒಂದು ಸ್ವಲ್ಪ ಓಪನ್ ಆಗತ್ತೆ ರೋಡಲ್ಲಿ. ಅಯ್ಯೋ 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 ಲೋ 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 ಯಾಕ್ರೋ. ಸೊ ಬ್ರೇಕ್ಸ್ ಎಲ್ಲ ಇನ್ನೊಂಚೂರು ಬ್ರೇಕಿನ್ ಆಗಬೇಕು, ಫ್ರಂಟ್ ಡಿಸ್ಕೆಲ್ಲ ಹೊಸದಲ್ವಾ, ಬ್ರೇಕ್ ಪ್ಯಾಡ್ಸು ಅದೆಲ್ಲ ಒಂಚೂರು ಒಂದು 100-200 ಕಿಲೋಮೀಟ್ರ್ ಓಡಬೇಕು ಗಾಡಿ, ಆವಾಗ ಬ್ರೇಕ್ಸ್ ಎಲ್ಲ ಎಫೆಕ್ಟಿವ್ ಆಗಿ ಹಿಡಿಯುತ್ತೆ. ಈಗಿನ್ನ ಟೈರ್ಸು ಬ್ರೇಕ್ಸು ಇದೆಲ್ಲ ಬ್ರೇಕಿನ್ ಆಗಬೇಕು. ಇಲ್ಲಿ ಹಾಕ್ಕೊಳ್ಳೋಣ ಇರಿ ಸ್ಪೋರ್ಟ್ಸ್ ಮೋಡು. ಮೋಡ್ಗೆ ಬಟನ್ನು ಡೈರೆಕ್ಟಾಗಿ ಮೇಲೇ ಕೊಟ್ಟಿದ್ದಾನೆ. ಸೊ ಇದು ರೈಡ್ ಮೋಡು, ಸ್ಪೋರ್ಟ್, ಇದು ಸ್ಪೋರ್ಟು. ವಾವ್, ಏನು ಗುರು ಪುಲ್ಲದು ರೋಡು, ಈ ಸಖತ್ತಾಗಿ ಪುಲ್ ಮಾಡ್ತಿದೆ ಸ್ಪೋರ್ಟ್ಸ್ ಮೋಡಲ್ಲಿ. ಸೌಂಡು ಕೇಳಿಸ್ತಿದೆ ಆ್ಯಕ್ಚುಲಿ, ಒಂಥರ ವೈನಿಂಗ್ ಸೌಂಡು ಏತರಲ್ಲೆಲ್ಲ ಕೇಳಿಸುತ್ತಲ್ಲ. ಯಾಕಂದರೆ ಏತರಲ್ಲಿ ಏನಕ್ಕೆ ಕೇಳಿಸುತ್ತೆ ಅಂದರೆ ಅದು ಬೆಲ್ಟ್ ಡ್ರಿವನ್, ಅದು ವೀಲ್ಗೆ ಬೆಲ್ಟ್ ಹಾಕಿರ್ತಾರೆ ಮೋಟ್ರಿಗೆ, ಆ ಬೆಲ್ಟ್ ಸೌಂಡ್ ಅದು ವೈ ಅಂತ. ಇದರಲ್ಲಿ ವೀಲೇ ಮೋಟರು, ಇದಕ್ಕೆ ಬೆಲ್ಟ್ ಗಿಲ್ಟೆಲ್ಲ ಏನೂ ಬರೋಲ್ಲ. ಕೇಳಿಸ್ಕೊಳ್ಳಿ, ಯಾರೋ ಕಿತ್ತಾಡ್ತವ್ರು ಅಂಕಲ್. ಅಂಕಲ್ ಬಿಟ್ಬಿಡಿ ಅಂಕಲ್, ಹೋಗ್ಲಿ, ಅಯ್ಯೋ ಟೈಮ್ ಆಯ್ತು ಎಲ್ಲರಿಗೂ. ಸೋಮವಾರ ಸೋಮವಾರನೇ ಜಗಳ ಮಾಡ್ಕೊಂಡಿದ್ರೆ ಹೆಂಗೆ ಅಂಕಲ್, ಜೀವನ ಮಾಡೋದು ಕಷ್ಟ ಆಗ್ಬಿಡ್ತದೆ. ಬೆಂಗಳೂರಲ್ಲಿ ಅವೆಲ್ಲ ನಡೀತಾ ಇರ್ತವೆ, ಸಹಿಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಗಾಡಿ ಮಧ್ಯೆ 2-2 mm ಗ್ಯಾಪ್ ಇರ್ತೈತೆ, ಇನ್ನೇನು ಮಾಡೋಕ್ಕಾಯ್ತೈತೆ, ಟಚ್ ಆಗೇ ಆಯ್ತೈತಪ್ಪ, ಎಲ್ಲೋ ಒಂದು ಕಡೆ ಟಚ್ ಆಗೇ ಆಯ್ತೈತೆ. ಮೊನ್ನೆ ನಾನು ತಾರ್ ನಿಲ್ಸಿದಂಗೆ ನೋಡ್ತಾ ಇದ್ದೀನಿ, ಲೈಟಾಗಿ ಒಂದು ಡೆಂಟ್ ಬಿದ್ದಿದೆ ಹಿಂದೆಗಡೆ, ಯಾರೋ ಹ್ಯಾಂಡಲ್ ಬಾರಲ್ಲಿ ಟಚ್ ಮಾಡ್ಕೊಂಡು ಹೋಗೋರು ಯಾವಾಗೋ. ನೀವು ಏನು ಮಾಡೋಕ್ಕಾಗುತ್ತೆ, ಅವನು ಟ್ರ್ಯಾಕ್ ಮಾಡ್ಕೊಂಡಲ್ಲೇ ಕುತ್ಕೊಳ್ಳೋಕ್ಕಾಗುತ್ತಾ? It's a waste of time. So please learn to live in harmony. <laughs> ಏ ಸ್ಪೋರ್ಟ್ಸ್ ಮೋಡಲ್ಲಿ ಸಖತ್ತಾಗಿದೆ ಗಾಡಿ. ಓಯ್ ಪಿಕಪ್ ನೋಡಿ ಹೆಂಗೆ. ಆ ಶೋರೂಮಲ್ಲಿ ಸ್ಪೋರ್ಟ್ಸ್ ಮೋಡಲ್ಲಿ ಕೊಟ್ಟರೆ ವೀಲ್ ಸ್ಪಿನ್ ಹೊಡಿತಾ ಇತ್ತು, ಟ್ರಾಕ್ಷನ್ನೇ ಸಾಕಾಗ್ತಾ ಇದ್ದಿಲ್ಲ. ಟಾರ್ಮ್ಯಾಕಲ್ಲಿ ನೋಡಿ ಹೆಂಗೆ ಕಿತ್ಕೊಂಡು ಹೋಗ್ತಾ ಇದೆ ಗಾಡಿ. ಮೈನ್ ಏನಂದರೆ ಬ್ರೇಕ್ಸು ಇವಾಗ ಎಫೆಕ್ಟಿವ್ ಆಗಿ ಅಪ್ಲೈ ಆಗಲ್ಲ, ಅದಕ್ಕೆ ಸ್ವಲ್ಪ ಹುಷಾರಾಗಿರಬೇಕು. ವಾವ್. ಆಮೇಲೆ ಇನ್ನೊಂದು ಇಂಟರ್ನಲ್ ಕಂಬಷನ್ ಇಂಜಿನ್ ಥರ ಇದಕ್ಕೆ ಬ್ರೇಕ್ ಇನ್ ಮಾಡು, 500 ಕಿಲೋಮೀಟ್ರ್ 1000 ಕಿಲೋಮೀಟ್ರ್ ಮೆತ್ತಗೋಡಿಸು, ಅವೆಲ್ಲ ಸೀನೇ ಇಲ್ಲ ಗುರು. It's electric man. First ರೈಡೇ 299. ಇದರಲ್ಲಿ ಏನು ಮೂವಿಂಗ್ ಪಾರ್ಟ್ಸ್ ಎಲ್ಲ ಇಲ್ವಲ್ಲ, ಇಂಜಿನ್ ಸೀಟಿಂಗ್ ಆಗಬೇಕು, ಸಿಲಿಂಡ್ರು ಅದೆಲ್ಲ ಇದು ಸೆಟ್ ಆಗಬೇಕು, ಅವೆಲ್ಲ ಏನು ಇಲ್ವೇ ಇಲ್ವಲ್ಲ. Just a motor and battery bro.
ವಾ, ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ. ಇನ್ಮೇಲೆಲ್ಲ ಎಲೆಕ್ಟ್ರಿಕೇ ಬಿಡಿ, ಫ್ಯಾಮಿಲಿ ಮನೆ ಹತ್ರ ಎಲ್ಲ ಓಡಾಡೋಕ್ಕೆಲ್ಲ. ಇನ್ನು ಆ್ಯಕ್ಚುಲಿ ನಾನು ಇದೆಲ್ಲ ಓಡಿಸ್ಬಿಟ್ಟು ನಾನು ತಿರ್ಗಾ ಜುಪಿಟರ್ ಓಡಿಸ್ಬೇಕು ಅಂದರೆ ಇರಿಟೇಟ್ ಆಗಿಬಿಡ್ತೈತೆ ಒಂಥರ. ಅದ್ರ ವೈಬ್ರೇಷನ್ನು ಅವೆಲ್ಲ ನೋಡಿ. ಇದು ಟಾರ್ಕ್ ನೋಡಿ ಹೆಂಗಿದೆ ಯಪ್ಪ. ಅದೇ ನಮ್ಮ ಜುಪಿಟ್ರು ಅಂತ ಗಾಡಿಗಳಲ್ಲಿ ಸ್ವಲ್ಪ ಕಾಯ್ಬೇಕು ಪವರ್ ಬರಬೇಕು ಅಂದರೆ. ಲೋ ಎಂಡಲ್ಲಿ ದಮ್ಮಿರಲ್ಲ, ಎಲೆಕ್ಟ್ರಿಕ್ ಹಂಗಲ್ಲ, ಕೊಡ್ತಾ ಇದ್ದಂಗೆ ಹೋಗ್ಬಿಡ್ತದೆ. ಅಯ್ಯೋಯ್ಯೋ, ಏನು ಗುರು ಇದು ಹಿಂಗೆ ನಿಲ್ಲಿಸ್ಕೊಂಡವ್ರೆ ಡೀಸೆಲ್ ಹಾಕ್ಸೋಕ್ಕೆ ಇಷ್ಟು ಜನನಾ? ಸೊಸೈಟಿ ಮುಂದೆ ರೇಷನ್ ತೊಗೊಳಕ್ಕೂ ಇಷ್ಟು ಜನ ನಿಂತಿರಲ್ಲ ಗುರು. ಅಯ್ಯಪ್ಪ ಸ್ವಾಮಿ, ಯಾಕೆ ಹೈ ಬೀಮ್ಸ್ ಎಲ್ಲ ಆನ್ ಆಗಿದೆ ಇದರಲ್ಲಿ? ಓಕೆ, ಆಫ್ ಮಾಡೋಣ. ಸೊ ಇದು ಏನು ಡ್ಯಾಶ್ ಇದೆ, ಇದು ಟಚ್ ಸ್ಕ್ರೀನ್ ಇದು. ಸೊ ನೀವು ಇದರಲ್ಲಿ ಥೀಮ್ ಎಲ್ಲ ಸೆಟ್ ಮಾಡ್ಕೊಬೋದು, ಲೈಟ್ ಥೀಮು, ಡಾರ್ಕ್ ಥೀಮ್. ಇವಾಗ ಡಾರ್ಕ್ ಥೀಮಲ್ಲಿದೆ ಇದು, ಅದಕ್ಕೆ ಬ್ಲ್ಯಾಕ್ ಇದೆ ಸ್ಕ್ರೀನೆಲ್ಲ. ಬ್ರೇಕ್ಸ್ ಇನ್ನೊಂಚೂರು ಇಂಪ್ರೂವ್ ಆಗಬೇಕು. ಓ ಪುಲ್ ನೋಡಿ ಫ್ರೆಂಡ್ಸ್, 60, 70, ನನಗೆ ಗೊತ್ತಿದ್ದಂಗೆ 75, 80 ಎಲ್ಲ ಪೀಸಾಗಿ ಹೋಗ್ಬಿಡುತ್ತೆ ಇದು. 80 ಪ್ಲಸ್ ಹೋಗುತ್ತೆ ಇದು. ಸಖತ್ತಾಗಿದೆ ಪವರೆಲ್ಲ, ತುಂಬ ಇಷ್ಟ ಆಯಿತು. ಸೊ ಟಚ್ ಸ್ಕ್ರೀನ್ ಅಲ್ಲ, ಓಕೆ, ರನ್ನಿಂಗಲ್ಲಿದ್ದಾಗ ಇದು ಆಪ್ರೇಟ್ ಮಾಡೋಕ್ಕಾಗಲ್ಲ ಅನ್ಕೊತೀನಿ. ಕರೆಕ್ಟ್, ಅದು ಆಲ್ಟ್ ಇದ್ದಾಗ ಅಷ್ಟೇ ಸ್ಕ್ರೀನ್ ಲಾಕ್ ಆಗಿಬಿಡುತ್ತೆ ರನ್ನಿಂಗ್ ಆಗಿದ್ದಾಗ. ಸಸ್ಪೆನ್ಷನ್ ಒಂಚೂರು ಸ್ಟಿಫರ್ ಸೈಡ್ ಇದ್ದಂಗಿದೆ, ಅಷ್ಟು ಸ್ಮೂತ್ ಇಲ್ಲ. ಹಂಪ್ಸ್ ಎಲ್ಲ ಸ್ವಲ್ಪ ಫೀಲ್ ಆಗುತ್ತೆ. So first service 500 to 750 kilometers or 1 month. Second service ಎಲ್ಲ ಲೇಟು, 6000 ಕಿಲೋಮೀಟ್ರ್ ಮೇಲೇ, ಆರ್ 6 ಮಂತ್ಸು ಆ ಥರ ಇದೆ. ಪವರ್ ಗುರು, ಪವರ್ ಸಖತ್ ಶಾರ್ಪಾಗಿ ಕೊಡುತ್ತೆ ಮೋನ್ ಪವರ್ ಇದು. ಸಿಟಿ ರೈಡ್ಸ್ಗೆಲ್ಲ ನಿಜವಾಗ್ಲೂ ಎಂಜಾಯ್ ಮಾಡ್ಬೋದು ನೀವು ಎಲೆಕ್ಟ್ರಿಕ್ ಬೈಕ್ಸಲ್ಲಿ. ಏನಂದರೆ ಒಂಚೂರು ಹುಷಾರಿರಬೇಕು, ಮುಂದೆ ಅಕ್ಕಪಕ್ಕ ಹೋಗೋರ್ಗೆ ಗೊತ್ತಾಗಲ್ಲ ಯಾರು ಬರ್ತಾವ್ರೆ ಅಂತ. ಇದರೆಲ್ಲ ವೈನಿಂಗ್ ಸೌಂಡ್ ಕೂಡ ಕೇಳಿಸಲ್ಲ ನಿಮಗೆ, ಫುಲ್ ಟೋಟಲ್ ಸೈಲೆಂಟ್ ಗಾಡಿ ಇದು. ಓಯ್ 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 ಓಯ್, ವಾವ್ ವಾವ್, ಓಹೋ ಹೋ ನೋಡಿ 74, 75 ಎಲ್ಲ ಈಸಿಯಾಗಿ ಹೋಗಿ ಕುತ್ಕೊತೈತೆ ಗುರು ಗಾಡಿ ಇದು. 80, 83, 85. ಬೇಡ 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 ಬೇಡ, ಜಾಸ್ತಿ ಸ್ಪೀಡ್ ಬೇಡ, ಸ್ವಲ್ಪ ಇನ್ನೂ ಬ್ರೇಕ್ಸ್ ಎಲ್ಲ ಅಡ್ಜಸ್ಟ್ ಆಗಲಿ.